ವಾರಾಹಿ ದೇವಿಯನ್ನು ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕಷ್ಟ, ಸುಖ, ನೆಮ್ಮದಿ, ಸಂತೋಷ ಎನ್ನುವುದು ಇದ್ದೇ ಇರುತ್ತದೆ. ಆದರೆ ಎಲ್ಲವನ್ನ ನಾವು ಸಮಾನವಾಗಿ ಸ್ವೀಕರಿಸುವ ಮನಸ್ಸು, ತಾಳ್ಮೆ ನಮಗಿರಬೇಕು ಅಷ್ಟೆ. ದೇವರು ನಮಗೆ ಕಷ್ಟವನ್ನು ಕೊಟ್ಟು ನೋಡುತ್ತಾನೆ, ಸುಖವನ್ನು ಕೂಡ ಕೊಟ್ಟು ನೋಡುತ್ತಾನೆ. ಕಷ್ಟದಲ್ಲಿ ನಾವು ಕುಗ್ಗಬಾರದು, ಸುಖದಲ್ಲಿ ನಾವು ಹಿಗ್ಗಬಾರದು. ನಮ್ಮ ಜೀವನವನ್ನು ಸರಳ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು. ಅಂದರೆ ಒಂದು ಸ್ಟ್ರೈಟ್ ವೇನಲ್ಲಿ ಹೋಗಬೇಕು. ನಾವು ಅಡ್ಡ ದಾರಿಯನ್ನು ಹಿಡಿದರೆ ನಮ್ಮ ಜೀವನವೂ ಕೂಡ ಹಾಳಾಗುತ್ತದೆ, ನಮ್ಮ ಸಂಸಾರದ ನೆಮ್ಮದಿ ಹಾಳಾಗುತ್ತದೆ, ನಮ್ಮ ಕುಟುಂಬದಲ್ಲಿನ ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಹಾಳಾಗಿ ನಮ್ಮ ಜೀವನವೇ ಹದಗೆಟ್ಟು ಹೋಗುತ್ತದೆ. ಸ್ನೇಹಿತರೆ, ನಮ್ಮ ಹದಗೆಟ್ಟಂತಹ ಜೀವನವನ್ನು ನಾವು ಸರಿಪಡಿಸಿಕೊಳ್ಳುವುದು ಯಾವ ರೀತಿ ಹಾಗೂ ನಮಗೆ ಇರುವಂತಹ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವುದು ಯಾವ ರೀತಿ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅಂದರೆ ಇಂದು ನಾನು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ವಾರಾಹಿ ದೇವಿಯ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಯಾವ ಕೆಲಸಗಳಿಗೆಲ್ಲ ಉಪಯೋಗಿಸಬಹುದು, ಯಾವ ಎಲ್ಲ ಕೆಲಸಗಳು ಆಗುತ್ತವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ varahi ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಯಾವ ಸಮಸ್ಯೆಗಳಿದ್ದರೂ ಕೂಡ ಈ ಮಂತ್ರ ಕೆಲಸ ಮಾಡುತ್ತದೆ. ವಾರಾಹಿ ದೇವಿಯನ್ನು ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ವಾರಾಹಿ ದೇವಿಯ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ಹೇಳಿಕೊಡುತ್ತೇನೆ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಉದಾಹರಣೆಗೆ, ಮನೆಯಲ್ಲಿ ಹಣದ ಸಮಸ್ಯೆ ಇರಬಹುದು, ಸಾಲಬಾಧೆ, ಶತ್ರುನಾಶ, ಸಂಸಾರದ ಕಿರಿಕಿರಿ, ಕಲಹ, ಜಗಳಗಳು, ಕೋರ್ಟ್ ಕೇಸ್, ಜಮೀನಿನ ವಿವಾದಗಳು, ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತದೇ ಇರುವುದು, ಹೀಗೆ ಇನ್ನು ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅಮ್ಮನವರ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡುತ್ತಾ ಬಂದರೆ ಸಾಕು. ಅಮ್ಮನವರು ನಿಮ್ಮನ್ನು ಅರಸಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಮಂಜಿನಂತೆ ಕರಗಿಸಿ ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನು ದಯಪಾಲಿಸುತ್ತಾರೆ. ಅಮ್ಮನನ್ನು ನೆನೆದು ದೃಢವಾದ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡು ಅಮ್ಮನ ಈ ಮಂತ್ರವನ್ನು ಹೇಳಿದರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳಿಗೆ ಕ್ಷಣಾರ್ಥದಲ್ಲಿ ಪರಿಹಾರ ಸಿಗುತ್ತಾ ಹೋಗುತ್ತೆ. ಸ್ನೇಹಿತರೆ, ಅಮ್ಮನವರಿಗೆ ಅಂತಹ ಶಕ್ತಿ ಇದೆ. ಆದರೆ ನಂಬಿಕೆಯಿಂದ ಪೂಜೆ ಮಾಡಬೇಕು. ನಂಬಿ ಬಂದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಈ ಮಂತ್ರವನ್ನು ಮಂಗಳವಾರ, ಶುಕ್ರವಾರ, ಅಷ್ಟಮಿ, ಪಂಚಮಿ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಬಹುದು. ಆದರೂ ಈ ಆಷಾಢ ಮಾಸದಲ್ಲೂ ಕೂಡ ಈ ಮಂತ್ರವನ್ನು ಪಠಿಸುತ್ತಾ ಬರಬಹುದು ಸ್ನೇಹಿತರೆ.
ಈ ಮಂತ್ರವನ್ನು ಮೂರು ದಿನಗಳು ಪಠಿಸಿದರೆ ಸಾಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ರಾತ್ರಿ ಎಂಟು ಗಂಟೆಯ ನಂತರ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಬೇಕು. ಈ ಮಂತ್ರವನ್ನು ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಹನ್ನೊಂದು ಬಾರಿ ಮೂರು ದಿನಗಳವರೆಗೆ ಪಠಿಸಿದ ನಂತರ ನಿಮ್ಮಲ್ಲಾಗುವ ಬದಲಾವಣೆಗಳನ್ನು ನೀವೇ ಕಾಣುತ್ತೀರಾ. ಹೆಂಗಸರು ಮನೆಯಲ್ಲಿ ಮುಟ್ಟಿನ ಸಮಸ್ಯೆ ಇದ್ದರೆ ಒಂಬತ್ತು ದಿನಗಳ ಕಾಲ ಈ ಮಂತ್ರವನ್ನು ಪಠಿಸಬಾರದು. ಇನ್ನು ಮಾಂಸಾಹಾರವನ್ನು ತಿಂದು ಮಂತ್ರವನ್ನು ಹೇಳಬಾರದು. ಮನೆಯಲ್ಲಿ ಅಮ್ಮನವರ ಫೋಟೋ ಇದ್ದರೆ ಅಮ್ಮನವರ ಫೋಟೋ ಮುಂದೆ ಕುಳಿತು ಅಥವಾ ವಿಗ್ರಹವಿದ್ದರೆ ವಿಗ್ರಹದ ಮುಂದೆ ಕುಳಿತು ಈ ಮಂತ್ರವನ್ನು ಪಠಿಸಬಹುದು. ನಮ್ಮ ಮನೆಯಲ್ಲಿ ಅಮ್ಮನವರ ಫೋಟೋ ಅಥವಾ ವಿಗ್ರಹ ಇಲ್ಲ ಎನ್ನುವವರು ಕೂಡ ಚಿಂತೆ ಮಾಡಬೇಕಾಗಿಲ್ಲ ಸ್ನೇಹಿತರೆ. ವಾರಾಹಿ ಅಮ್ಮನವರ ಒಂದು ಪ್ರತ್ಯೇಕವಾದ ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ಅಮ್ಮನನ್ನು ಕಾಣುತ್ತಾ ಆ ದೀಪಕ್ಕೆ ಒಳ್ಳೆಯ ಹೂವುಗಳನ್ನು ಅರ್ಪಿಸಿ ಗಂಧ ಮತ್ತು ಪುಷ್ಪಗಳನ್ನು ಅಲ್ ದಿಂದ ಅಲಂಕರಿಸಿ ಆ ಧೂಪವನ್ನು ದೀಪವನ್ನು ಅರ್ಪಿಸಿ ಅಮ್ಮನವರಿಗೆ ಪಾನಕವನ್ನು ನೈವೇದ್ಯವಾಗಿ, ಕೋಸಂಬರಿಯನ್ನು ನೈವೇದ್ಯವಾಗಿ ಅರ್ಪಿಸಿ ಅದರಲ್ಲಿ ಅಮ್ಮನನ್ನು ಕಾಣುತ್ತಾ, ಅಮ್ಮ ನನಗೆ ಇಂತಹ ಕಷ್ಟಗಳಿದೆ, ನನ್ನ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ನನ್ನ ಜೀವನ ಸಾಕಾಗಿದೆ, ನನಗೆ ಇನ್ನು ಮುಂದೆ ಆದರೂ ಒಳ್ಳೆಯ ಜೀವನವನ್ನು ಕೊಡು ಅಮ್ಮ, ನನಗೆ ಇಂತಹ ಕಷ್ಟಗಳಿಂದ ಮುಕ್ತಿಯನ್ನು ಕೊಡು, ಅಥವಾ ನನ್ನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಉನ್ನತ ಸ್ಥಾನಕ್ಕೆ ಬರಬೇಕು, ಅಥವಾ ನನ್ನ ಮಕ್ಕಳನ್ನು ನಾನು ಒಂದು ವಿದ್ಯಾಭ್ಯಾಸಕ್ಕಾಗಿ ಹೊರದೇಶಕ್ಕೆ ಕಳಿಸಬೇಕು, ಅಥವಾ ನಾನೊಂದು ಮನೆ ಕಟ್ಟುತ್ತಿದ್ದೀನಿ, ನನ್ನ ಮನೆ ಅಚ್ಚುಕಟ್ಟಾಗಿ ಆಗಬೇಕು. ಯಾವುದೇ ಸಮಸ್ಯೆಗಳಿರಲಿ ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಎಲ್ಲ ಸಮಸ್ಯೆಗಳಿಗೂ ಈ ಮಂತ್ರ ಕಾರ್ಯ ಮಾಡುತ್ತದೆ. ಆ ರೀತಿ ಬೇಡಿಕೊಂಡು ಅಮ್ಮನವರಿಗೆ ಪೂಜೆಯನ್ನು ಮಾಡಿ ಆನಂತರ ನೀವು ಮೊದಲು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಈ ಮಂತ್ರವನ್ನು ಪಠಿಸಬೇಕು. ಇನ್ನು ಮಂತ್ರ ಈ ರೀತಿ ಇದೆ ನೋಡಿ ಸ್ನೇಹಿತರೆ. ಓಂ ಶ್ಯಾಮಲಾಯೈ ವಿದ್ಮಹೇ ಆಲ ಅಸ್ತಾಯ ಧೀಮಹಿ ತನ್ನೋ varahi ಪ್ರಚೋದಯಾತ್. ಇನ್ನೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ಶ್ಯಾಮಲಾಯೈ ವಿದ್ಮಹೇ ಆಲ ಅಸ್ತಾಯ ಧೀಮಹಿ ತನ್ನೋ varahi ಪ್ರಚೋದಯಾತ್. ಈ ಮಂತ್ರ ತುಂಬನೇ ಪವರ್ಫುಲ್ ಆದಂತಹ varahi ಗಾಯತ್ರಿ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ಹೇಳುವಾಗ ನಿಮಗೆ ಮೊದಲು ಶ್ರದ್ಧೆ, ಭಕ್ತಿ, ನಂಬಿಕೆ ಇರಬೇಕು. ನಾನು ಹೇಳಿದ್ದೀನಿ, ಇವರು ಹೇಳಿದ್ದಾರೆ ಮೂರು ದಿನದಲ್ಲಿ ಕೆಲಸ ಆಗುತ್ತೆ ಅಂತ, ಇದು ಆಗಲಿಲ್ಲವಲ್ಲ ಎನ್ನುವ ಅನುಮಾನ ನಿಮ್ಮಲ್ಲಿರುತ್ತದೆ. ಆದರೆ ಇದನ್ನು ಹೇಳುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಿರುತ್ತೀರ. ಆ ಉದ್ದೇಶದಿಂದ ಈ ಮಂತ್ರ ಕೆಲಸ ಮಾಡುವುದಿಲ್ಲ ಸ್ನೇಹಿತರೆ. ನಿಮಗೆ ಸಾಧ್ಯವಾದಷ್ಟು ಪ್ರತಿನಿತ್ಯವೂ ಕೂಡ ಹೇಳಬಹುದು. ಮೂರು ದಿನ ಅಂತ ಏನೂ ಇಲ್ಲ, ಪ್ರತಿನಿತ್ಯ ಕೂಡ ಇದನ್ನು ಬೆಳಗಿನ ಜಾವ ಅಥವಾ ಸಾಯಂಕಾಲ ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಏಳಿಗೆ, ಅಂತಸ್ತು, ಆಯಸ್ಸು, ಆರೋಗ್ಯ, ಸಮೃದ್ಧಿಯನ್ನು ನೀವು ಕಾಣುತ್ತೀರಾ ಸ್ನೇಹಿತರೆ.
ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಈ ಮಂತ್ರ ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತದೆ. ಆದರೆ ಈ ಮಂತ್ರವನ್ನು ಪಠಿಸುವಾಗ ನಾನು ಮೊದಲೇ ತಿಳಿಸಿದಂತೆ ನಂಬಿಕೆ ಬೇಕು, ಶ್ರದ್ಧೆ ಇರಬೇಕು. ಈ ಮಂತ್ರ ಪಠಿಸುವ ಮೊದಲೇ ಅನುಮಾನ ಇಟ್ಟುಕೊಂಡರೆ ಯಾವುದೇ ಕಾರಣಕ್ಕೂ ಈ ಮಂತ್ರ ಕೆಲಸ ಮಾಡುವುದಿಲ್ಲ ಸ್ನೇಹಿತರೆ. ಇದು ಗಾಯತ್ರಿ ಮಂತ್ರ. ಆದ್ದರಿಂದ ನೀವು ಪ್ರತಿದಿನ ಕೂಡ ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಕೂಡ ಪಠಿಸಬಹುದು. ಇನ್ನು ಪಠಿಸಲು ಸಾಧ್ಯವಿಲ್ಲ ಎನ್ನುವವರು ಇದನ್ನು ನೂರು ಎಂಟು ಬಾರಿ ಕೂಡ ಬರೆಯಲೂಬಹುದು. ಎಲ್ಲ ರೀತಿಯಲ್ಲೂ ಈ ಮಂತ್ರ ಕೆಲಸ ಮಾಡಿ ನಿಮ್ಮ ಜೀವನದಲ್ಲಿ ವಾರಾಹಿ ಅಮ್ಮನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. varahi amma ತುಂಬಾ ಪವರ್ಫುಲ್ ಆದಂತಹ ದೇವತೆ ಅಂತ ಹೇಳಬಹುದು. ಇನ್ನು ಎಷ್ಟು ಜನ ಮಕ್ಕಳಿಗೆ ಓದಲು ಮನಸ್ಸೇ ಇರುವುದಿಲ್ಲ, ಆಸಕ್ತಿಯೇ ಇರುವುದಿಲ್ಲ, ಯಾವುದೇ ಕೆಲಸ ಮಾಡಲು ಆಸಕ್ತಿ ಇಲ್ಲ, ಇಂಥ ಯಾವುದೇ ಸಮಸ್ಯೆಗಳಿರಲಿ ಸ್ನೇಹಿತರೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಸಿಗುತ್ತದೆ. ಇದರಿಂದ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಹೊಂದುತ್ತೀರಾ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಅನುಮಾನ ಬೇಡ. ಮಾಂಸಾಹಾರವನ್ನು ಸೇವಿಸಬಾರದು. ಮೊದಲೇ ತಿಳಿಸಿದಂತೆ ನಂಬಿಕೆ ಇಟ್ಟು ಪಠಿಸಿದರೆ ಖಂಡಿತ ವಾರಾಹಿ ದೇವಿ ನಿಮ್ಮನ್ನು ಅರಸುತ್ತಾಳೆ ಹಾಗೂ ಆಶೀರ್ವದಿಸುತ್ತಾಳೆ. ನಿಮಗೆ ಇದ್ದಂತಹ ಎಲ್ಲ ಸಮಸ್ಯೆಗಳಿಂದ ಮುಕ್ತರನ್ನಾಗಿಸುತ್ತಾಳೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ವಾರಾಹಿ ದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಮಂತ್ರವನ್ನು ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಪ್ರತ್ಯೇಕವಾಗಿ ಬರೆದಿಟ್ಟುಕೊಳ್ಳಿ. ಇದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರುತ್ತೇನೆ, ನೋಡಿಕೊಳ್ಳಿ ಸ್ನೇಹಿತರೆ.